ನಾಳೆ Siddaramaiah ನವರ ಸಮಾವೇಶ. ಈ ಸಮಾವೇಶದ ಅಜೆಂಡಾ Siddaramaiah ನವರ ಅಳಿವು ಉಳಿವಿನ ಸಮಾವೇಶ. Siddaramaiah ನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರಬೇಕು ಅಂತೇಳಿ ಅವ್ರ ಪ್ರಯತ್ನ. DK Shivakumar ಅವರು ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷಕ್ಕೆ ನನಗೆ ಅವಕಾಶ ಕೊಡಬೇಕು ಅಂತ ಅವ್ರ ಪ್ರಯತ್ನ. ಈಗಾಗಲೇ ಇದು ದೆಹಲಿ ಮಟ್ಟದವರೆಗೂ ಹೋಗಿ ಸುರ್ಜೇವಾಲಾನು ಕೂಡ ಕರ್ನಾಟಕಕ್ಕೆ ಬಂದು ಎಮ್ ಎಲ್ ಎಗಳಿಗೆಲ್ಲರಿಗೂ ತಾಕೀತು ಮಾಡಿದ್ದಾರೆ. ಯಾರು ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ, ಆದರೆ ನೀವೆಲ್ಲರೂ ಕಾಂಗ್ರೆಸ್ ಪಾರ್ಟಿ ಪರವಾಗಿರ್ಬೇಕು, ಯಾವುದೇ ವ್ಯಕ್ತಿ ಪರವಾಗಿರಬಾರ್ದು ಅಂತೇಳಿ Siddaramaiah ನವರು ಒಂದು ರೀತಿ ಕಳೆದ ಎರಡು ಎರಡು ವರ್ಷ ಸರ್ಕಾರದಲ್ಲಿ ಅವ್ರು ಮುಖ್ಯಮಂತ್ರಿ ಅಂತ ಒಂದಿನನೂ ನೆಮ್ಮದಿಯಾಗಿ ಸರ್ಕಾರ ಮಾಡಲೇ ಇಲ್ಲ. ಒಂದು ದಿನನೂ ಕೂಡ, ಪ್ರಾರಂಭದಿಂದನೂ ಕೂಡ ಮುಖ್ಯಮಂತ್ರಿ ಬದಲಾಗ್ತಾರೆ ಬದಲಾಗ್ತಾರೆ. ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳೇ, ಕಾಂಗ್ರೆಸ್ ಪಾರ್ಟಿ ಮಂತ್ರಿಗಳೇ ಪದೇ ಪದೇ ಹೇಳಿಕೆ ಕೊಡೋ ಮುಖಾಂತರ ಒಂಥರ ಅಸ್ಥಿರತೆ ಸರ್ಕಾರದಲ್ಲಿ ಅಸ್ಥಿರತೆ ತಾನೇ ತಾನೇ ನಿರ್ಮಾಣ ಆಗಿ ಇವತ್ತು ರಾಜಣ್ಣ ಹೇಳೋ ರೀತಿ ಪ್ರಳಯ ಆಗೋಗ್ತೈತೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ ನವೆಂಬರಲ್ಲಿ ಮಂತ್ರಿ ರಾಜಣ್ಣ ಅವರು ಪ್ರಳಯದ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಸಮಾವೇಶ ನನಗೆ ರಾಜ್ಯದ ಜನತೆಗೆ ಇದರಿಂದ ಏನು ಏನು ಉಪಯೋಗ, ಇದರಿಂದ ಏನಕ್ಕೋಸ್ಕರ ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದೀರಾ? ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ದುಡ್ಡು ತಿಂದ್ರಿ ಅಂತ ಸಮಾವೇಶ ಮಾಡ್ತಾ ಇದ್ದೀರಾ. ಸುಮಾರು ಎರಡೂವರೆ ಸಾವಿರ ರೈತರು ಆತ್ಮಹತ್ಯೆ, ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. ಅವರ ಹೆಣಗಳ ಮೇಲೆ ಸಮಾವೇಶ ಮಾಡ್ತಾ ಇದ್ದೀರಾ.